ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹನ್ನೊಂದನೇ ವಾಕ್ಯ, Luke chapter thirteen verse eleven. ಅಲ್ಲಿ ಹದಿನೆಂಟು ವರ್ಷಗಳಿಂದ ದೆವ್ವ ಬಡಿದ ಮೈಯಲ್ಲಿ ರೋಗವುಳ್ಳ ಒಬ್ಬ ಸ್ತ್ರೀಯು ಇದ್ದಳು. ಆಕೆಯು ನಡು ಬಗ್ಗಿ ಹೋಗಿ ಸ್ವಲ್ಪವಾದರೂ ಮೈಯನ್ನು ಮೇಲಕ್ಕೆ ಎತ್ತಲಾರದೆ ಇದ್ದಳು. ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಕರೆದು ಆಕೆಗೆ, ಅಮ್ಮ, ನಿನಗೆ ರೋಗ ಬಿಡುಗಡೆ ಆಯಿತು ಎಂದು ಹೇಳಿ ಆಕೆಯ ಮೇಲೆ ತನ್ನ ಕೈಗಳನ್ನು ಇಟ್ಟನು. ಇಟ್ಟ ಕೂಡಲೇ ಆಕೆ ನೆಟ್ಟಗಾದಳು, ದೇವರನ್ನು ಕೊಂಡಾಡಿದಳು. ಆಮೇನ್. ಹದಿನೆಂಟು ವರ್ಷ ನಡ ಬಗ್ಗಿ ಹೋಗಿ ಸ್ವಲ್ಪ ಕೂಡ ನೇರವಾಗಿ ನಿಲ್ಲಲು ಸಾಧ್ಯವಿಲ್ಲದೆ ಸೈತಾನನ ಒಂದು ಕಾಟದಿಂದ, ರೋಗದಿಂದ ನರಳುತ್ತಾ ಇದ್ದ ಒಂದು ಹೆಂಗಸಿನ ಬಗ್ಗೆ ಅವಳಿಗೆ ಆಗುವ ಬಿಡುಗಡೆಯನ್ನು ನಾವು ಇಲ್ಲಿ ಓದಿದ್ದೇವೆ. ಯೇಸು ಸ್ವಾಮಿ ಸಭಾ ಮಂದಿರದಲ್ಲಿ ಪ್ರಸಂಗ ಮಾಡಲು ಬಂದಾಗ ಆ ಸಭಾ ಮಂದಿರದಲ್ಲಿ ಒಂದು ಹೆಂಗಸು ಹದಿನೆಂಟು ವರ್ಷ ಕಟ್ಟಲ್ಪಟ್ಟವಳಾಗಿ, ನಡು ಬಗ್ಗಿದವಳಾಗಿ, ಸ್ವಲ್ಪ ಕೂಡ ಮೇಲಕ್ಕೆ ಎದ್ದು ನೋಡಲು ಸಾಧ್ಯವಿಲ್ಲದೆ ಕಷ್ಟಪಡುತ್ತಾ ಇದ್ದ ಆ ಸ್ತ್ರೀಯನ್ನ ಕರೆದು ಕೈಯನ್ನ ಮೇಲೆ ಇಟ್ಟು ಅವಳನ್ನು ವಾಸಿ ಮಾಡಿದರು. ಅವಳು ನೆಟ್ಟಗಾದಳು, ಅವಳು ದೇವರನ್ನು ಕೊಂಡಾಡಿದಳು. ಹಾಲೆಲೂಯ. ಹೇಗೆ ಇದ್ದ ಪರಿಸ್ಥಿತಿ ಹೇಗೆ ಬದಲಾಯಿತು? ಕಟ್ಟಲ್ಪಟ್ಟವಳು ಬಿಡುಗಡೆಯಾದಳು, ನೆಟ್ಟಗಾದಳು, ಬಗ್ಗಿದವಳು ನೆಟ್ಟಗಾದಳು. ಇದೇ ಕಾರ್ಯವನ್ನು ದೇವರು ನಿಮಗೆ ಕೂಡ ಮಾಡಲು ಸಾಧ್ಯವುಳ್ಳವರಾಗಿದ್ದಾರೆ. ಹಾಲೆಲೂಯ. ನಿಮ್ಮನ್ನು ಕರೆಯುತ್ತಾ ಇದ್ದಾರೆ. ನಿಮ್ಮ ಮೇಲೆ ಕೈ ಇಡುವಾಗ ನಿಮ್ಮ ಎಲ್ಲ ಬಗ್ಗಿದ ಪರಿಸ್ಥಿತಿಗಳು, ಎಲ್ಲ ಹಾಲೆಲೂಯ ಕುಂಟುತ್ತಾ ಇರುವ ಪರಿಸ್ಥಿತಿಗಳು, ಬಗ್ಗಿದ ಪರಿಸ್ಥಿತಿಗಳು ನೆಟ್ಟಗಾಗಿ ದೇವರನ್ನ ಕೊಂಡಾಡುವಂತೆ. ಹಾಲೆಲೂ. ಇದುವರೆಗೂ ದೇವರನ್ನು ಕೊಂಡಾಡಲಿಕ್ಕೆ ಆಗುತ್ತಾ ಇಲ್ಲ, ಸ್ವಲ್ಪ ಕೂಡ ಬಿಡುಗಡೆ ಇಲ್ಲ, ಸ್ವಲ್ಪ ಕೂಡ ಸಮ್ ನೆಮ್ಮದಿ ಇಲ್ಲ, ಸ್ವಲ್ಪ ಕೂಡ ಸಮಾಧಾನ ಇಲ್ಲ ಎಂಬುದಾಗಿ ಕಷ್ಟಪಡುತ್ತಾ ಇದ್ದೀರಾ. ದೇವರ ಹಸ್ತ ನಿಮ್ಮ ಮೇಲೆ ಬರಲಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ ಈ ಸಮಯದಲ್ಲಿ. ಅದೇ ಯೇಸು ಸ್ವಾಮಿಯ ಕೈಗಳು, ಆ ಹೆಂಗಸನ್ನ ಮುಟ್ಟಿದ ಅದೇ ಕೈಗಳು ಇವತ್ತು ನನ್ನ ಮೇಲೆ ಬರಲಿ ಎಂಬುದಾಗಿ ಹೇಳೋಣ. ನನ್ನನ್ನು ಮುಟ್ಟು ಸ್ವಾಮಿ, touch me Lord, heal me Lord, keep your hand upon me. ನಿನ್ನ ಕೈ ನನ್ನ ಮೇಲೆ ಬರಲಿ ಸ್ವಾಮಿ, ಇಡು ಸ್ವಾಮಿ, ನಾನು ನೆಟ್ಟಗಾಗಬೇಕು, ನಿನ್ನನ್ನು ಕೊಂಡಾಡಬೇಕು ಎಂಬುದಾಗಿ ಕೇಳ್ರಿ. ಹೇ ಹಾಲೆಲೂಯ. ನೀವು ಕೇಳುವಾಗಲೇ ದೇವರ ಕೈ ನಿಮ್ಮನ್ನು ಮುಟ್ಟಲಿ, ಅಂಥ ರೋಗಗಳು ವಾಸಿಯಾಗಲಿ. ಬೆನ್ನೆಲುಬುಗಳಲ್ಲಿ, ಎಲುಬುಗಳಲ್ಲಿ, ಓ ಹಾಲೆಲೂಯ, ಜಾಯಿಂಟ್ಗಳಲ್ಲಿ, ಕೈ ಕಾಲುಗಳಲ್ಲಿ, ನಡುವಲ್ಲಿರುವ ನೋವುಗಳು, ಎಲ್ಲ ಪ್ರಾಬ್ಲಮ್ಗಳು ವಾಸಿಯಾಗಲಿ, ಸೌಖ್ಯ ಹೊಂದಿಕೊಳ್ಳಲಿ, ನೆಟ್ಟಗಾಗರಿ ಯೇಸುವಿನ ನಾಮದಲ್ಲಿ, ನೆಟ್ಟಗಾಗರಿ, ಸೌಖ್ಯ ಹೊಂದಿಕೊಳ್ಳ್ರಿ. In the mighty name of Jesus. ಆರೋಗ್ಯ ಉಂಟಾಗಲಿ, ಸೌಖ್ಯ ಉಂಟಾಗಲಿ. ನೀವು ಎದ್ದು ಹಾಲೆಲೂಯ ನೆಟ್ಟಗೆ ನಿಂತು ಎಲ್ಲ ಕೆಲಸಗಳನ್ನು ಮಾಡುವ ಶಕ್ತಿ ನಿಮ್ಮ ಶರೀರದಲ್ಲಿ ಇಳಿದು ಬರಲಿ.
Hallelujah. Let your body be strengthened. Let your body receive a strength. Hallelujah. Let power come upon you. ದೇವರ ಶಕ್ತಿ ನಿಮ್ಮ ಮೇಲೆ ಬರಲಿ, ನಿಮ್ಮ ಶರೀರವನ್ನು ಮುಟ್ಟಲಿ. ಈಗ ದೆವ್ವದ ಕಾಟಗಳು, ಸೈತಾನನ ಕಾಟಗಳು ಈಗ ಮುರಿಯಲ್ಪಡಲಿ ಯೇಸುವಿನ ನಾಮದಲ್ಲಿ. In the mighty name of Jesus. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಹಾಲೆಲೂಯ. ಹದಿನೆಂಟು ವರ್ಷ ಕಟ್ಟಲ್ಪಟ್ಟ ಜೀವಿತ, ಬಗ್ಗಿದ ಜೀವಿತ, ನೆಟ್ಟಗಾಗದ ಜೀವಿತ, ದೇವರನ್ನು ಕೊಂಡಾಡದೇ ಇದ್ದ ಜೀವಿತ ಬದಲಾಯಿತು. ಸ್ವಲ್ಪ ಕ್ಷಣದಲ್ಲೇ ಯೇಸುಸ್ವಾಮಿ ಮುಟ್ಟಿದಾಗ ಅವಳ ಜೀವನ, ಅವಳ ಭವಿಷ್ಯ ಬದಲಾಯಿತು. ಇವತ್ತು ಕೂಡ ದೇವದನ್ನ ನಿಮಗೂ ಕೂಡ ದೇವರು ಮಾಡುತ್ತಾ ಇದ್ದಾರೆ. ಹೊಂದಿಕೊಳ್ಳ್ರಿ, ದೇವರನ್ನ ಸ್ತುತಿಸ್ರಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.